ಗೊತ್ತಾ ಶಿವರೇ, ಇನ್ಮೇಲೆ ಇಲ್ಲಿ ಕಸ ಎತ್ತಾಕ್ತಾನೆ ಇರ್ಬೇಕು, ಗೊಬ್ಬರ ಎಲ್ಲ ನಾವೇ ಎತ್ತಾಕ್ಬೇಕು. ಸುಮ್ನೆ ಕೂಲಿಯವ್ರನ್ನ ಯಾಕೆ ಇರ್ತೀರ ಹೇಳಿ? ನಾನ್ ಇಡ್ಬೇಡಿ ಅಂತ ಹೇಳಲ್ಲ, ಬೇರೆ ಕೆಲ್ಸಕ್ಕೆ ಯಾವ್ದಾರು ಇಡೋಣ. ಇಲ್ಲಿ ಎಮ್ಮೆ ತೊಪ್ಪೆ ಗೊರಕ ಕೆಲ್ಸ ಬೇರೆಯವ್ರನ್ನ ಇಡ್ಬೇಡ್ರಿ, ಮನೆಯವರೇ ಎತ್ತಾಕ್ಬೇಕು. ಮನೆಯಾಗ ಅವಾಗ ತಾನೇ ಲಕ್ಷ್ಮಿ ಬರೋದು.
ಹೌದ್ರಿ ಶಾಂತಿ ಅವ್ರ, ನೀವ್ ಹೇಳ್ತಿರೋದು ಕರೆ ಐತಿ. ಇಷ್ಟ್ ದಿನ ಯಾರೇ ತಗ್ತಿದ್ರು, ಇಲ್ಲೊಬ್ಬ ಬರ್ತಿದ್ದ ಮಂಜ ಅನ್ಬಿಟ್ಟು ಅವನೇ ತಗ್ತಿದ್ದ. ಇನ್ ಮ್ಯಾಗ ಯಾರನ್ನಾರ ಇಟ್ಕೊಂಡ್ರ ಆಯ್ತು ತಗೊಳ್ರಿ. ನಾವೇ ಮಾಡ್ಕೊಂಡ್ರ ಆಯ್ತು ಬಿಡಿ.
ಓ ಎಮ್ಮೆಗಳ, ಹುಲ್ ತಿಂತಾ ಇದ್ದೀರಾ? ಏನ್ ಹಾಕೋರೆ ನಿಂಗೆ ಮೇವು? ಕಟ್ಟಾಕ್ಬಿಟ್ಟವ್ರಲ್ಲ ನಿಮ್ನ ಆ ಕಡೆಗಾದಂಗೆ.
ಏನ್ರಿ ಎಮ್ಮೆ ಕುಟನು ಮಾತಾಡ್ತಿರಲ್ರಿ, ಒಟ್ನಾಗ ಒಂದ್ ಕಲ್ ಕುಟನು ಮಾತಾಡ್ಬಿಡ್ತಿರಲ್ಲ. ನಿಮ್ ಜೊತೆ ಯಾರ್ ಸಿಗ್ತಾರ ಹೋಗೋ ಬರೋರ್ನೆಲ್ಲ ಮಾತಾಡ್ತೀರಿ. ನಂಗ ಅದಾ ಬಾಳ ಇಷ್ಟ ನೋಡ್ರಿ ನಿಮ್ ಇದ್ರಾಗ.
ಅವುವೇ ಪ್ರಾಣಿಗಳು, ಅವಕ್ಕ ಮಾತ್ ಬರಕಿಲ್ಲ ಅಷ್ಟೇ, ಮಾತೊಂದಿಲ್ಲ, ಆದ್ರೆ ಎಲ್ಲ ಕೆಲ್ಸ ಮಾಡ್ತಾವೆ.
ಏನು ಶಾಂತಿ, ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ಯಾ? ಯಾಕೆ ಈ ಕಡೆ ಬಂದಿದ್ಯಾ? ನಮ್ಮನೆ ಚರ್ಕದಂಗೆ ಯಾಕೆ ಇತ್ಲ ಕಡೆಗೆ ಬಂದ್ಬಿಟ್ಟಿದ್ಯಾ?
ಓ ಜಯಲಕ್ಷ್ಮಿ ಅಕ್ಕ, ನೀನಾ? ನಾನ್ ಯಾರೋ ಅನ್ಕೊಂಡ್ಬಿಟ್ಟೆ ನೋಡು. ಓ ಇದ್ಯಾರಪ್ಪ ಶಾಂತಿ ಅಂತ ನನ್ನ ಇಲ್ಲಿ ಮಾತಾಡಿಸ್ತಾಳೆ ಅನ್ಕೊಂಡ್ಬಿಟ್ಟೆ. ಬನ್ನಿ, ಊಟ ಮಾಡ್ಕೊಂಡು ಹೋಗೋರಂತೆ ಮನ್ಯಾಗ.
ಏ, ನಾನು ನಮ್ಮ ಮನೆಯವ್ರ ಹಿಂಗೆ ತಿರ್ಗಾಡ್ಕೊಂಡ್ ಬಂದ ಕಣ. ಹ್ಞೂ, ಇತ್ಲಕ್ ಹೋಗ್ ಬರಮ್ಮ ಬಾ ಅನ್ಬಿಟ್ಟು ಹಿಂಗೆ ಕರ್ಕೊಂಡ್ ಬಂದೆ. ನೀನ್ ನಿಂತಿದ್ಯಾ? ಆದ್ರೆ ಇಂತ ಸೊಗ್ಗಡು ಈ ತರ ವೆದರ್ ಈ ತರ ಇರೋದು ಎಲ್ಲ ಚೆನ್ನಾಗಿರುತ್ತಲ್ಲ.
ಅದು ಸೊಗಡು ಅಲ್ಲ, ಅದೇ ಸೊಗೋಡು ಅಲ್ಲ, ಸೊಗಡು.
ಎಲ್ಲಕ್ಕ ಜಯಂತ ಪತ್ತೆನೇ ಇಲ್ಲ, ಎಲ್ಲೋದ ಆತ? ಇಲ್ಲ ಬಂದಿ ನೋಡಪ್ಪ, ಅಲ್ಲಿ ನಾನ್ ನಡ್ಕೊಂಡ್ ಬರೋದ್ರೊಳಗ ಈಗಿನ ಜಲ್ದಿ ಓಡ್ ಬಂದ್ಬಿಡ್ತಾಳಪ್ಪ. ನಡಿಯೋದ್ರಾಗ ಮಾತ್ರ ಇವಳ ರನ್ನಿಂಗ್ ರೇಸ್ ಫಸ್ಟ್ ಕೊಡ್ಬೋದು ನೋಡು.
ಅದೆಲ್ಲ ಸರಿ ಕಣೆ ಶಾಂತಿ, ನಿನ್ಗೆ ಇನ್ನೂ ವಿಚಾರ ಗೊತ್ತಲ್ಲ ನೀ ಇನ್ನ ಇಲ್ಲೇ ಇದೆಯಲ್ಲ. ಅಯ್ಯೋ, ಊರವರೆಲ್ಲ ಮಾತಾಡ್ಕೊತಿದ್ರು ಕಣೆ. ಅದೇ ನಂಗಂತ ನಮ್ಮ ಅಪ್ಪ ಫೋನ್ ಹಚ್ಚಿ ಹೇಳ್ತಪ್ಪ ನಮ್ಮಮ್ಮ. ಅಯ್ಯೋ, ಹಿಂಗ ಆಗ್ಬಿಡ್ತು ಕಣೆ, ಹೊಟ್ಟೆ ಉರಿತೈತೆ ಪಾಪಚ್ಚಿ ಅಂತ ಹೇಳಿ. ನಿನಗ್ ಗೊತ್ತಲ್ಲ ವಿಚಾರ?
ಏ, ಅಲ್ಲ ಕಣಕ್ಕ, ನಾನು ಯಾರಿಗೂ ಫೋನೇ ಮಾಡಿಲ್ಲ, ಯಾಕಂದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಟ್ಟೈತೆ. ನೆನ್ನೆ ಏನೋ ಹಿಂಗ್ ಹಿಡ್ಕೊಂಡು ನಾನು ಅವ್ರಿಗೆ ಏನ್ ಮಾಡ್ತಿದ್ದು, ಫೋನ್ ಇದ್ದಕ್ಕಿದ್ದಂಗ ನೀರೊಳಗ್ ಬಿದ್ಬಿಡ್ತು, ಸ್ವಿಚ್ ಆಫ್ ಆಗ್ಬಿಟ್ಟೈತೆ, ರೆಡಿ ಮಾಡ್ಸಕೊಟ್ಟಾರೆ. ಯಾಕೇನಾಯ್ತು?
ಓ, ನಿಂಗೆ ಇನ್ನೂ ವಿಚಾರ ಗೊತ್ತಾಗಿಲ್ವೇ? ನಿನ್ ತಂಗಿನ ಅರೆಸ್ಟ್ ಮಾಡ್ಕೊಂಡು ಹೋಗೋರೆ ಕಣೆ ಪೊಲೀಸರು. ಅದೇ ಸಿದ್ದಣ್ಣ ಅಂತಿದ್ರಲ್ಲ ಊರಾಗ, ಅಣ್ಣನ ಚುಚ್ಚಿ ಸಾಯಿಸ್ಬಿಟ್ಟೋಳಂತೆ ನಿನ್ ತಂಗಿ.
ಜಯಲಕ್ಷ್ಮಿ ಅಕ್ಕ, ನೀನೇನು ಹೇಳ್ತಿರೋದು? ನನ್ ತಂಗಿ ಬಂದು ಅಂತ ಕೆಲಸ ಮಾಡೋಳ, ಸಿದ್ದಣ್ಣ ಚುತ್ತಳಂತ. ಯಾಕಂತೆ? ಏನಂತೆ? ಏನಾಯ್ತಂತಕ್ಕ?
ಏನ್ರಿ ಹೇಳ್ತಿದ್ರ ಇವ್ರ ತಂಗಿನ? ಅಯ್ಯೋ, ಅವತ್ತು ಜಗಳ ಮಾಡಿದ್ರಲ್ಲ ಅದೇ ಅಲ್ವೇನ್ರಿ ನಿನ್ ತಂಗಿ? ನಮ್ ಜೊತೆಗೂ ಜಗಳ ಮಾಡಿದ್ರಲ್ಲ, ಇವಳು ಹಂಗೆ ಹಿಂಗೆ ಅಂತೇಳಿ ಅವ್ರು ತಾನೇ ಅವ್ರ ಜೈಲಕ್ ಹೋಗೋರ? ಯಾಕೆ, ಏನಂತೆ?
ಹ್ಮ್, ಅವತ್ ನಿಮ್ ಜೊತೆ ಜಗಳ ಮಾಡ್ದಂತಲ್ಲ ಅದೇ ಹುಡ್ಗಿ. ಅದೇನೋ ಹುಡ್ಗ ಸಿದ್ದಣ್ಣ ಅಂತ ಇದ್ದಾರೆ, ಅವಣ್ಣ ಏನೋ ಅಂದ್ರಂತೆ, ಅದಕ್ಕೆ ಚುಚ್ಚಕ್ಕೆ ಅನ್ಬಿಟ್ಟು ಚಾಕು ತಗೊಂಡ್ ಚುಚ್ಚುಬಿಟ್ಟೆ ಇದ್ದಾಳಂತೆ. ಅವಣ್ಣನ ಪೋಸ್ಟ್ ಮಾರ್ಟಮ್ ಕಳ್ಸಿದಾರೆ ಅಂತಂದ್ರೆ ಏನೇ ಕಳ್ಸಿದಾರಂತೆ, ಇನ್ನ ರಿಪೋರ್ಟ್ ಬರ್ಲಿಲ್ಲ, ಬಾಡಿನೂ ಬರ್ಲಿಲ್ಲ ಅಂತಿದ್ರಪ್ಪ. ಏನಾಯ್ತು ಏನು ಅನ್ನೋದೇ ಗೊತ್ತಾಗ್ತಿಲ್ಲ.
ಅಯ್ಯೋ ಶಾಂತಿ ಅವ್ರೆ, ನೀವ್ಯಾಕ್ರಿ ಈ ತರ ಕುತ್ಕೊಂಡ್ಬಿಟ್ರಿ? ಏನಾಯ್ತ್ರಿ ನಿಮ್ಗೆ? ರೀ ಎದೇಳ್ರಿ, ಯಾಕ್ರಿ ಏನಾಯ್ತ್ರಿ? ರೀ ನೀವ್ಯಾಕ್ರಿ ಇಷ್ಟೊಂದ್ ಅಪ್ಸೆಟ್ ಆಗ್ತೀರಾ? ಎದೇಳ್ರಿ ಯಾಕೆ? ಅಯ್ಯೋ ರೀ, ಏನಾಯ್ತ್ರಿ ನಿಮ್ಗೆ?
ನೋಡಿದ್ರೇನ್ರಿ, ನಿನ್ ತಂಗಿಗಿನ್ನ ಮದ್ವೆನೇ ಆಗಿಲ್ಲ, ಅವ್ರಿಬ್ರಿಗ ಅಕ್ಕ ತಂಗಿರ್ ಮದ್ವೆ ಆಗೈತೆ, ನೀನು ಲೇಟ್ ಆಗ್ದೇನೋ ಅಲ್ವಾ ಅಂತ ಅಂತಿದ್ರಿ. ನೋಡಿದ್ರಾ? ನಾವು ಟ್ವಿನ್ಸ್, ಅವರು ಟ್ವಿನ್ಸ್. ಇವಳದ್ ಮದ್ವೆ ಆಗಿ ಇವಳ್ದ ಇನ್ನ ಆಗೈತಿಲ್ಲೇನೋ ಅನ್ಕೊಂತೀನಿ, ಅವಳ್ದೇ ಫಸ್ಟ್, ಇಲ್ಲ ಇವಳ್ದೇ ಆಗಿದ್ದು, ಆಮೇಲೆ ಹಾಕಿದಾಯ್ತು. ಆದ್ಮ್ಯಾಗ ನೋಡಿ ಯಾವ ತರ ಆಗಿದೆ. ಅದಕ್ಕೆ ಹೇಳೋದು ಒಳ್ಳೆಯವ್ರ ಕಾಲ ಇಲ್ಲ ಅಂತೇಳಿ.
ಅಲ್ಲ ಕಣೆ ಜಯಲಕ್ಷ್ಮಿ, ನನ್ನ ಜೊತೆ ಹೇಳಿಲ್ವಲ್ಲ ಈ ವಿಚಾರನ, ಇಲ್ಲಿ ನಕ್ಕೊಂತ ಹೇಳ್ತಿದ್ದೆ, ನಗ್ಬೇಡ್ವೆ. ಈ ತರ ವಿಚಾರಗಳನ್ನೆಲ್ಲ ನಕ್ಕೊಂತ ಹೇಳ್ಬಾರ್ದು, ಬೇಜಾರಲ್ಲಿ ಇದ್ದಂಗೆ ಹೇಳ್ಬೇಕು ಕಣೆ. ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು.
ನಾನು ಊರ್ ಗೌಡನ್ ಸೊಸೆ, ಇವಳೇನೋ ಸಾವ್ಕಾರ ಸೊಸೆ ಇವಾಗ ಆಗೋಳೆ. ಹೋಸರ ಸಾವ್ಕಾರನ್ ಸೊಸೆನೇ ಆಗಿದ್ಲು, ಆದ್ರೆ ಏನ್ ಪ್ರಯೋಜನ, ಈಗ್ಲೂ ಸಾವ್ಕಾರನ್ ಸೊಸೆ ಆಗೋಳೆ. ಫಸ್ಟ್ ಒಂದ್ ಅಡಿಲಿ, ಆಮೇಲೆ ಬೇಕಾದ್ರೆ ಮಾಡ್ಲಿ. ಇವಳು ಹುಡುಗರು ಆಗಲ್ಲ ಕಣ.
ಏ ಜಯಲಕ್ಷ್ಮಿ, ಸುಮ್ನೆ ಕುತ್ಕ ಹಂಗೆಲ್ಲ ಆಡ್ಕೊಂಬಾರ್ದು. ಮಕ್ಳು ವಿಚಾರದಲ್ಲಿ ಅಮ್ಮ ಎಲ್ಲ ನಮ್ಗೆ ಆಗಕ್ಕಿಲ್ಲ ನೋಡು, ಇಂಥವೆಲ್ಲ ಆಡ್ಕೊಂಡ್ರೆ ಭಗವಂತ ನಮ್ಗ ಕೊಡಕ್ಕಿಲ್ವಂತ, ಸುಮ್ಕಿರು.
ಅಯ್ಯೋ ಶಾಂತಿ, ಈ ತರ ಬೇಜಾರಾಗ್ತಿ ಅಂತ ಅನ್ಕೊಂಡಿದ್ರೆ ನಾನು ಹೇಳ್ತಾನೆ ಇದ್ದಿಲ್ಲ ಕಣೆ. ಆದ್ರೂ ನಿಮ್ಮ ತಂಗಿ ಮಾಡಿದ್ದು ತಪ್ಪು. ಪಾಪ ಸಿದ್ದಣ್ಣಂಗೆ ಯಾರು ಇರ್ತಾರೆ ಹೇಳು? ಪಾಪ ಅವನ ಹೆಂಡತಿ ಮಕ್ಳು ಯಾರು ಇಲ್ಲ. ಅಯ್ಯೋ ಅವಕ್ಕ ಭಾಗ್ಯಕ್ಕ ಅಂತ ಫುಲ್ ಕೊರಿಕೊಂಡ್ ಕೂತಿದ್ದಂತ ಹೇಳ್ಕೊಂತ. ನಾದ್ರಿಂಗ್ ಮಾಡ್ಬಾರ್ದಿತ್ತು ಬಿಡು ನಿನ್ ತಂಗಿ.
ಆದ್ರೂ ನನ್ ಹೆಂಡತಿಗ ಒಂಚೂರು ತಲೆ ಮ್ಯಾಗ ಕೂರ್ಸ್ಕೊಂಡಷ್ಟು ಇನ್ನ ಮ್ಯಾಕ್ ಹೋಯ್ತಾವಳ. ಅಸ್ತಮ ಆಯ್ತಂತ ಅವ್ರ ಅಪ್ಪ ಅವ್ವ ಹೇಳಾರ, ಜಾಸ್ತಿ ನೋವು ಕೊಡ್ಬಿಡಪ್ಪ ಬಿಡ್ಬಿಡಪ್ಪ, ಏನೋ ಹತ್ರ ಬಿಡ ಅಂತ. ಅದಕ್ಕ ಸುಮ್ ಕುಂತೀನಿ, ಇಲ್ಲ ಅಂದ್ರೆ ಲೌಡಿಯ ಸಿಗುತ್ ಸಿಗುತ್ತ ಕಟ್ಬಿಡು, ಏನ್ ಮಾಡ್ಲಿ, ಪರಿಣಾಮ ನಮ್ದೊಂಚೂರು ಕೆಳಕೈತಿ, ಅದಕ್ಕ ಸುಮ್ಕಿವ್ನಿ. ಮಾಡ್ತೀನಿ ಇವಳ್ಗ ಅಟ್ಟಿ ಕರ್ಕೊಂಡ್ ಹೋದ್ಮೇಲೆ ಒಂಚೂರು ಅದ್ಬಸ್ತಲ್ಲಿ ಇಡ್ಸಿಲ್ಲ ಅಂದ್ರ ತಿಕ್ಕ ಅಟ್ಟಕ್ ಹೋಗುತ್ತೆ ಇವಳ್ಗ. ಮಾಡ್ತೀನಿ ಮಾಡ್ತೀನಿ. ಅಯ್ಯೋ ಬೇಜಾರಾಗ್ಬೇಡಿ ಬಿಡಿ, ಅದಕ್ಕೆ ಐದು ಬೆರಳು ಒಂದೇ ತರ ಇರ್ತವೇನ? ನಾವೆಲ್ಲ ಮನುಷ್ಯ ಒಂದೇ ತರ ಇರ್ಬೇಕನ್ನೋದು ಏನಾಗೈತಿ ಹೇಳಿ? ಈಗಿನ ಕಾಲದಾಗ ಐದು ಬೆರಳು ಒಂದೇ ತರ ಇರಕಿಲ್ಲ ಅಂದ್ಮ್ಯಾಗ ನಾವೇ ಅರ್ಥ ಮಾಡ್ಕೊಬೇಕು. ನಮ್ ಬೆರಳು ನೋಡಿ, ಐದು ಬೆರಳು ಒಂದಿಲ್ಲ ಅಂದ್ಮೇಲೆ ಮನುಷ್ಯಗಳು ಅಷ್ಟೇ, ಐದ್ ಜನ ಮನುಷ್ಯರು ಒಂದೇ ತರ ಇರ್ತಾರ, ನಾವು ಅರ್ಥ ಮಾಡ್ಕೊಬೇಕಷ್ಟೇ. ಗೆರೆ ಒಂದೇ ಆಗಿರ್ಬೋದು, ಮೂರ್ ಗೆರೆ ಆದ್ರೆ ಉದ್ದ ಅವ್ರವ್ರ ಏರುಪೇರ್ ಮೇಲೆ ಆಗ್ತಾವ. ಒಬ್ರು ದಪ್ಪಕ್ಕಿರ್ತಾರೆ, ಒಬ್ರು ಕುಳ್ಳಕ್ಕಿರ್ತಾರ, ಸಣ್ಣಕ್ಕಿರ್ತಾರ, ಒಬ್ರು ಉದ್ದಕ್ಕಿರ್ತಾರ. ಹಂಗೆ ಬಿಟ್ಕೊಳ್ಳೆಲ್ಲ ನೋಡಿ ನಾವೇ ಅನ್ಕೊಬೇಕಷ್ಟೇ, ನಮ್ ಜೀವನ ಇರೋದೇ ಇಷ್ಟು ಅಂತ ಹೇಳಿ.
ರೀ ರೀ, ಇವತ್ತೇ ಹೋಗಿ ಸ್ಟೇಷನ್ ಹೋಗಿ ನೋಡ್ಕೊಂಬರಮ್ಮ ನನ್ ತಂಗಿನ ಹೆಂಗವಳೆ ಏನು ಎತ್ತ ಅಂತೇಳಿ ಹೋಗ್ ಬರೋಣೇನ್ರಿ ಪ್ಲೀಸ್ ರೀ, ನಿಂದ ಅಮ್ಮಯ್ಯ ಅಂತೀನಿ.
ಯಾವ ಪೊಲೀಸ್ ಸ್ಟೇಷನ್ ನಿಮ್ಮ ಅಪ್ಪನ ಮಗನ್ ಫೋನ್ ಹಚ್ಚಿ ಕೇಳ್ಕೊ ಹೋಗ್ಬಿಡೋಣಂತೆ. ಸರಿ ಬಾ, ಫೋನ್ ಹಚ್ಚುವಂತೆ ಬಾ. ಯಾವ ಸ್ಟೇಷನ್ ಏನು ಎತ್ತ ಅಂತ ಹೇಳಿ ಕೇಳುವಂತೆ ಬಾ.
ಹ್ಞೂ ಸರಿ ನಡೀರಿ, ಕೇಳಿದ್ರೆ ಆಯ್ತು ನಡೀರಿ. ಇನ್ನೆಲ್ಲಿರುತ್ತೆ ನಮ್ಗೆ ಗಾದಿನೂರು ಇಲ್ಲಾಂದ್ರೆ ತೋರಂಗಲ್ ಸ್ಟೇಷನ್, ಎರಡ್ರಾಗ ಒಂದು ಹಾಕಿರ್ತಾರೆ. ನಡೀರಿ ನಡೀರಿ ಹೋಗೋಣ.
ಆದ್ರೂ ನನ್ಗೆ ಇದೆಲ್ಲ ನೋಡ್ತಿದ್ರೆ ಈ ಜಯಲಕ್ಷ್ಮಿ ಅಕ್ಕ ಬೇಕ್ ಬೇಕಂತಾನೇ ಬಂದ್ ಹೇಳಿರಂಗ ಅವಳೆ. ನಮ್ ಶಾಂತಿ ನೋವು ಪಡ್ಲಿ ಅಂತಾನೇ ಕಾಯ್ತಾವಳೆ. ಅವ್ರ ತಂಗಿ ಅಂದ್ರೆ ಇಷ್ಟ ಅಂತ ಗೊತ್ತಲ್ಲ, ಅದಕ್ಕ ನೋವು ಪಡ್ಲಿ ಅಂತೇಳಿ ನಾಟಕ ಮಾಡಕತ್ತಾಳ. ನಾಟಕನ ಮಾಡ್ಲಿ ಮಾಡ್ಲಿ, ಅವ್ರದ್ದು ಒಂದ್ ಕಾಲ ಬರ್ಲಿ.
ನಮ್ಮಮ್ಮ ಒಂದು ಮಾತು ಹೇಳಿಲ್ಲ ನಂಗೆ ಈ ತರ ಮಾಡ್ತಾನೆ ನಮ್ಮಮ್ಮ ಅಂತ ಅನ್ಕೊಂಡೈತಿಲ್ಲ. ನಿನ್ ತಂಗಿಗೆ ಈ ತರ ಆಯ್ತು ಕಣ್ಶಾಂತಿ ಅಂತ ಒಂದ್ ಮಾತು ಹೇಳಿಲ್ಲ ನಮ್ಮಮ್ಮ. ನನ್ನನ್ನ ದೂರ ಇಡುತ್ತೇನೆ ನಮ್ಮಮ್ಮ? ನಾನ್ ಹಂಗ ಅನ್ಕೊಂಡಾಯ್ತಿಲ್ಲ ಬಿಡ್ರಿ.
ಯಾವತ್ತೂ ಹಂಗ ಅನ್ಕೊಂಬಾರ್ದು. ಅವರೇ ಹೋಗೋರು ಹೋಗಿಲ್ವ, ಅವತ್ತು ಹೊಡೆದಾಗಿಂದ ನನ್ ಮಗಳ ಬೇಕಾಗಿಲ್ಲ ಅನ್ಕೊಂಡಿದ್ದವ್ರು ಅವ್ರು. ಇನ್ ಹೋಗಿರ್ತಾರೇನ ಬಾ, ಏನೂ ಆಗಿರಕಿಲ್ಲ ನೋಡುವಂತೆ ಬಾ.
ನಾನು ಅದಕ್ಕೆ ಹೇಳೋದು ನೀವು ನನ್ನ ಜೊತೆ ವಾಕಿಂಗ್ ಬರ್ರಿ ಅಂತ ಹೇಳಿ. ನೋಡಿ ಎಂತೆಂತ ವಿಚಾರಗಳು ಸಿಗ್ತವೆ. ಅದಕ್ಕೆ ನನ್ ಜೊತೆ ಸುತ್ತಾಡ್ಬೇಕು ನನ್ ಗಂಡ. ಅವಾಗ್ಲೇ ಇಂಥ ವಿಚಾರಗಳೆಲ್ಲ ಬರಕತ್ತಾವ. ನಡೀರಿ ಹೋಗೋಣ.
ಇವಳ್ಗ ಯಾಕೋ ಮಿತಿ ಜಾಸ್ತಿ ಮೀರ್ತೈತಿ. ತಿಕ್ಕ ಮ್ಯಾ ಕಟ್ಟಕ್ ಹೋಗ್ತೈತಿ. ಅದೇನೋ ಮುದ್ ಮಾಡ್ದಷ್ಟು ಅದೇನೋ ಅಂತಾರಲ್ಲ, ಮುದ್ಗೋಣ ಆಗ್ತವೆ ಅಂತೇಳಿ ಹಂಗ ಆಗ್ತೈತಿ. ಇವಳನ್ನ ಅದ್ಬಸ್ತಲ್ಲಿ ಇಟ್ಕೊಳ್ಳಿಲ್ಲ ಅಂದ್ರೆ ಅಷ್ಟೇ ಅಮ್ಮಣಿ ಇವಳು. ಅವ್ರ ಒಂದ್ಗಿಂತ ಎರಡು ಅಂಗಡಿ ಆಗ್ತಾಳ, ಮಾಡ್ತೀನಿ ಇವಳು. ಏಯ್ ನಿಂತ್ಕಳೆ.
ಏನು ನಿಂತ್ಕೊಳ್ಳೆ ಪಂತ್ಕಳೆ ಅಂತೆಲ್ಲ ಮಾತಾಡ್ತೀರಾ? ಮದ್ವೆ ಆಗಿ ಒಂದ್ ವಾರಕ್ಕೆ ಒಂದ್ 10-15 ದಿನ ಆಯ್ತಪ್ಪ, ಅವಾಗ್ಲೇ ನನ್ನ ನಿಂತ್ಕೊಳ್ಳೇನೋ ಎಷ್ಟು ದೊಡ್ಡವರಾಗ್ಬಿಟ್ರ ನೀವು. ಈ ತರ ಎಲ್ಲ ಮಾತಾಡ್ಬೇಡಿ ಕಣ್ ಜಯಂತಾರೆ.
ಎದಕ್ರಿ ಎದಕ್ರಿ ಕಪ್ಪಲ್ ಕೊಡಿದ್ರಿ ನೀವು? ಎದಕ್ ಕೊಡಿದ್ರಿ? ಹಾ, ನಾನೇನಂತ ತಪ್ಪು ಮಾಡ್ದೆ? ಹಾ, ನಿಮ್ ಮನೆಯಾಗಿದ್ದ ಮನೆಯಾಗಿರೋದೇ ಹೆಚ್ಚು, ಅದ್ರಾಗ ಬೇರೆ ನೀವು ನನ್ನ ಕಪ್ಪಲ್ ಕುಡಿತೀರಲ್ಲ, ಎದಕ್ರಿ ಹೊಡೆದ್ರಿ? ಎದಕ್ ಕುಡಿದ್ರಿ ನೀವು?
ಮುಚ್ಚ ಬಾಯಿ, ಮುಚ್ಚ ಬಾಯಿನ. ಓ ಬರ್ತಾ ಬರ್ತಾ ಅದಕ್ಕೆ ರಾಯ್ ಕೂತ್ರ ಕತ್ತೆ ಐತು ಅಂದಂಗ ತಿಕ್ಕ ಮ್ಯಾಕ್ ಅಟ್ಟಕ್ಕೋಯ್ತೈತಿ. ಹ್ಞೂ, ಏನ್ ಇವಳು ಹುಟ್ಟಬೇಕಾದ್ರೆ ಚಿನ್ನ ಸ್ಪೂನ್ ಇಟ್ಕೊಂಡು ಬೆಳಿ ಸ್ಪೂನ್ ಇಟ್ಕೊಂಡು ಭಯ ಕೊಟ್ಟಾಳ. ಹಾ, ಏನಾರು ಕಮ್ಮಿದೇನಾರು ಇಟ್ಟಾಳೇನ? ಹಾ, ಕೈಗೆ ಹಾಕಿಸ್ಕೊಂಡಿಲ್ಲ, ಯಾರ ಕೈನೂ ಬಾಯೊಳಕ್ ಹಾಕಿಸ್ಕೊಂಡು ತುರ್ಗಿಸ್ಕೊಂಡಿಲ್ಲ. ಹಾ, ಚಿನ್ನ ಸ್ಪೂನ್ ಅಲ್ಲ ತಿಂದು ಬಯಲ್ದವಳು ಇವಳು. ನಾಟಕ ಮಾಡ್ತೀಯನ ನೀನು? ಹಾ, ನಾನು ನೋಡ್ತಾನೆ ಇವನು ಮೊನ್ನೆಯಿಂದ. ನಮ್ಮ ಅವ್ವನು ನಮ್ಮ ಅಪ್ಪನು ಹೆಂಗ ಕಾಣ್ತಿರೋದ್ ನೀನು? ಹೆಂಗೆ ಕಾಣ್ತಿರೋದು?
ಅಲ್ಲ ರೀ, ನಾನೇನ್ ಮಾಡೀನಿ ಅಂತದ್ದು ಯಾಕೆ ಹಿಂಗ್ ಹೊಡೆದ್ರಿ ನಂಗ?
ಏನಂದಿ ನಮ್ಮಪ್ಪ ನಮ್ಮವನ್ ಜೊತೆಕ ನೀನು? ಏನಂದಿ ನೆನ್ನೆ ನೀನು ಅಂತ ಕೇಳಿದ್ದು, ಏನಂದಿ?
ನಾನೇನಂದಿನ್ರಿ? ನಾನೇನಂದಿಲ್ಲ, ನಾನೇನು ಮಾತಾಡಿಲ್ರಿ.
ನೆನ್ಸ್ಕೋ ನೆನ್ಸ್ಕೋ ಸರಿ, ಫ್ಲಾಶ್ ಬ್ಯಾಕ್.
ಈ ಕೂದ್ಲಾಕ್ ಒಂದ್ ಮಲ್ಗೆ ಹೂವ ಮುಡ್ಸ್ಬಿಟ್ರೆ ಬಾಳ್ ಚೆನ್ನಾಗ್ ಕಾಣಿಸ್ತಿ ನೋಡ್ ಬದ್ರಿ.
ನೀನೇನೇ ಒಳ್ಳೆ, ಹಾ, ಮಕ್ಳಗ ಮೊಮ್ಮಕ್ಳಾಗ ವಯಸ್ಸು. ಹಾ, ನೀನೊಳೆ ಕೂದ್ಲ ಕಮ್ಮಲ್ಗೆ ಹೂ ಮುಡ್ಕ ಚೆನ್ನಾಗ್ ಕಾಣಿಸ್ತಿ, ಹತ್ತು ಮುಡ್ಕ ಇದು ಮುಡ್ಕ ಅಂತೇಳಿ ಸುಮ್ಕಿರು ಒಳ್ಳೆ. ಹಾ, ಇಂಥವೆಲ್ಲ ಮಾತಾಡ್ಬಾರ್ದು ನಾವು. ದೊಡ್ಡವ್ರ ಆಯ್ತಾಯ್ತಾ, ಚಿಕ್ಕೋರ್ ಆಗಬಾರ್ದು.
ಅಯ್ಯೋ, ನಾನೇ ನಿನ್ನ ಮಕ್ಳು ಮಾಡ್ಕೊಂಬ ಅಂತೀನಿ, ಏನಾದ್ರ ಮಾತಾಡ್ತಿ? ನಾನ್ ಅಂದದ್ದು ಬೇರೆ ಮಾತಾಡಿದ್ದು, ಅದನ್ನ ಅರ್ಥ ಮಾಡ್ಕೊಂಬೋದು. ಅಯ್ಯೋ, ಕೂದ್ಲಾಕ್ ಹೂವ ಮುಡ್ಕೊಂಡ್ರೆ ಚೆನ್ನಾಗ್ ಕಾಣಿಸುತ್ತೆ ಅನ್ನೋದು ತಪ್ಪೇನಾ?
ಈ ಮುತ್ಕ ಮುತ್ಕಿ ಏನೋ ವೈಕಂತಾವೆ. ಹಾ, ವಯಸ್ಸಾಗೈತಿ ಸುಮ್ಕಿರೋದ್ ಬಿಟ್ಟು ವಟ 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 ಅಂತ ಮೂರೊತ್ತು. ನೋಡು ನಿನ್ ಸೊಸೆ ಬಂದ್ಲು, ಹ್ಞೂ, ನಿನ್ ಸೊಸೆ ಜೊತೆ ಮಾತಾಡಪ್ಪ. ಹ್ಞೂ, ಜಯಲಕ್ಷ್ಮಿ ಬಂದ್ಲು ನೋಡು, ನಿನ್ ಮುದ್ದಿನ ಸೊಸೆ ಬಂದ್ಲು ನೋಡಪ್ಪ. ಹ್ಞೂ, ನನ್ನ ಸೊಸೆ ನನ್ನ ಸೊಸೆ ನನ್ನ ಸೊಸೆ, ನನ್ನ ಮನೆ ಲಕ್ಷ್ಮಿ ಅಂತೀಯಲ್ಲ, ಮಾತಾಡಪ್ಪ. ಏನ್ರಿ ಅತ್ತೆ ಮಾವ ಇಬ್ರು ಏನೋ ಮಾತಾಡಕತ್ತೀರಿ, ಏನೋ ಕುಸ್ ಕುಸಿಯಿಂದ ನಿಂತೀರಿ, ಏನು ವಿಚಾರ? ನನ್ನ ಜೊತೆ ಕೇಳ್ರಿ ಒಂಚೂರು, ನಾನು ಖುಷಿ ಪಡ್ತೀನಿ. ಅದು ಏನಿಲ್ಲ ಕಣವ, ತಲೆಯಾಕ ಹೂವು ಮುಡ್ಕೊಳ್ಳಿ ಚೆನ್ನಾಗಿ ಕಾಣಿಸುತ್ತೆ ಅಂತಂದ ನಿಮ್ಮ ಮಾವ. ಅದಕ್ಕೆ ನನಗೇನು ವಯಸ್ಸಾಗೈತೆ ಬಿಡಪ್ಪ, ಇಂಥ ವಯಸ್ಸಾಗ ಹೂವು ಪೂವ ಎದಕ್ಕೆ ಅಂತಂದ್ರೆ, ಅಯ್ಯೋ ಮದುವೆ ಆದ್ಮ್ಯಾಗ ಸಾಯೋವರೆಗೂ ಹೆಣ್ಮಕ್ಳು ತಲೆಯಾಕ ಹೂವು ಮುಡ್ಕೊಂಬೇಕು, ಮಲ್ಗೆ ಹೂವು ಮುಡ್ಕ ಚೆನ್ನಾಗಿ ಕಾಣಿಸ್ತೆ ಹಂಗ ಹಿಂಗ ಅಂತ ರೇಗಿಸ್ತಾರೆ ಕಣವ. ಅಲ್ರಿ ಅತ್ತೆ ಮಾವ, ಕಾಡು ಬಾ ಅನ್ನತ್ತೆ, ನಾಡು ಹೋಗನತ್ತೆ. ಇನ್ನೊಂದು ವರ್ಷ 2 ವರ್ಷ ಹೋದ್ರೆ ಗೊತ್ತಿರುವಂಗ ಹಂಗಿದ್ರ ಈ ನಿಮಗೆ ತಲೆಯಾಕ ಹೂವು ಅಂತವೆಲ್ಲ ಬೇಕೇನ? ನೋಡ್ರಿ ಆಗ್ಲೇ ತಲೆಯಾಕ ನೊರೆ ಕೂದ್ಲು ಹೆಂಗವ.
ಅಲ್ಲ, ಈಕಿಗೆ ಏಟೈತಿ ನಮ್ಮಪ್ಪ ನಮ್ಮವ್ಗೆ ಹೆಂಗಂತಾಳ? ಹಾ, ಕಾಡು ಬಾ ಅನ್ನತ್ತೆ, ನಾಡು ಹೋಗು ಅನ್ನತ್ತಂತೆ. ಹಾ, ನಮ್ಮಪ್ಪ ನಮ್ಮವ್ವ ಇನ್ನೂ ಚೆನ್ನಾಗವ್ರ. ಹಾ, ನೊರೆ ಕೂದಲು ಬಂದ ತಕ್ಷಣ ನಮ್ಮಪ್ಪ ನಮ್ಮವ್ವನ ಹೆಂಗ್ ಮಾತಾಡ್ತಾಳೆ ಈ ಪೊಟ್ಟಿ? ಇವಳನ್ನ ವಿಚಾರಿಸ್ಕೊಂತೀನಿ, ಇವಾಗಲ್ಲ ಮಾಡ್ತೀನಿ ಒಂಚೂರು. ನಮ್ಮಪ್ಪ ನಮ್ಮವ್ವ ಹೊಡಿಬೇಡ ಅಂತ ಸುಮ್ಮನೆ ಕುಂತೀನಿ, ಯಾವ್ದಾರು ವಿಚಾರ ಸಿಗಕ್ಕಲ್ಲಿ ಸರಿಯಾಗಿ ತೋರಿಸ್ತೀನಿ ಒಂದ್ ಇವಳಿಗೆ.
ಅದಕ್ರಿ ಅತ್ತೆ ಮಾವ ತಲೆ ತಗ್ಗಿಸ್ಬಿಟ್ರಿ, ನಾನು ತಮಾಷೆ ರೀ ಮಾಡಿದ್ದು, ನೀವೇನ್ರಿ ಈ ಥರ ತಲೆ ತಗ್ಗಿಸ್ಬಿಟ್ರಿ? ಅಯ್ಯೋ ಮಾವ ನೀವೇ ತಂದ್ಕೊಟ್ರಿ ಹೂವು ಚೆನ್ನಾಗಿ ಕಾಣಿಸುತ್ತೆ ಅತ್ತೆಗೆ ತಲೆಯಾಕ.
ಮಾಡೋದೆಲ್ಲ ಮಾಡ್ಬಿಟ್ಟು ತಮಾಷೆ ಅಂತೆ, ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಹಂಗಿಸ್ಬಿಟ್ಟು ತಮಾಷೆ ಮಾಡ್ತಾಳಂತೆ. ತಮಾಷೆ ಯಾವ ವಿಚಾರದಲ್ಲಿ ತಮಾಷೆ ಮಾಡ್ತಾಳ ಇವಳು ತೋರಿಸ್ತೀನಿ ಒಂಚೂರು.
ಸರಿ ಕಣಮ್ಮ, ಹ್ಞೂ ನೀನು ತಮಾಷೆನೇ ಮಾಡಿದ್ದು, ನಡೀರಿ ಹೋಗೋಣ. ಹಾಂ, ಒಂಚೂರು ಬಟ್ಟೆ ಒಣಗಾಕಿ ನಿಮ್ಮ ಯಾಕೆ ಎತ್ಕೊಂಬರ ನಡೀರಿ. ಏನು ವಯಸ್ಸಾಗಿರೋ ಕಾಲದಾಗ ಸುಮ್ಮನೆ ಮೂಲೆಯಲ್ಲಿ ಕುತ್ಕೊಂಡ್ಬಿಟ್ಟು ಮಲ್ಲಿಗೆ ಹೂ ಮುಡ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಂತೆ. ಹಾಂ, ಅದೇ ಸಾಂತ್ಕೆ ಹೂ ತಂದು ಮುಡ್ಸಿಲ್ಲ, ಚೆಂಡು ಹೂ ಮುಡ್ಸು, ನೀನೇನ್ರಿ ಇನ್ನೂ ಚೆನ್ನಾಗಿ ಕಾಣಿಸ್ತಾಳ. ಮಾತಾಡೋದು ನೋಡು ಮಾತಾಡೋದು. ಹ್ಞೂ.
ಗ್ಯಾಪ್ನ ಬಂತ, ಗ್ಯಾಪ್ನ ಬಂತ, ಎದಕ್ ಕೊಡ್ದೀನಿ ಅಂತ ಗ್ಯಾಪ್ನ ಬಂತ ಈಗ ಅಮ್ಮಣ್ಣಿ ನಿಂಗ?
ರೀ ನಾನು ತಮಾಷೆನೇ ರೀ ಮಾಡಿದ್ದು, ನಾನೇನು ದಿಟ್ಟ ಹೇಳ್ತಿಲ್ಲ, ನಾನು ತಮಾಷೆನೇ ಮಾಡಿದ್ದು, ನಾನೇನು ಸುಳ್ಳು ಹೇಳ್ತಿಲ್ರಿ.
ಹ್ಞೂ ಸರಿ ತಕ, ನಾನು ಹಂಗಾರೆ ಇನ್ನೊಬ್ಬಾಕಿ ಜೊತೆ ಮಕ್ಕೊಂಬತ್ತೀನಿ. ಅದು ನಾನು ತಮಾಷೆಗೆ ಹೇಳಿದ್ದು. ಹ್ಞೂ, ಸೀರಿಯಸ್ ಅನ್ಕೊಂಬೇಡ ನೀನು, ನಾನು ತಮಾಷೆನೇ ಮಾಡಿದ್ದು ಹೇಳಿದ್ದು.
ನಾನು ಇರ್ಬೇಕಾದ್ರೆ ಇನ್ನೊಬ್ಬಾಕಿ ಜೊತೆ ಎದಕ್ಕೆ ರೀ ಹೋಯ್ತ್ರಿ? ನಾನು ಇಲ್ಲಿ ಏನೋ ಎಂಟ್ರು ಅಂತೇಳಿ ಏನೋ ಇನ್ನೊಬ್ಬಾಕಿ ಬೇಕೇನೋ ನಿನ್ಗೆ? ನಿನ್ನ ಮುಸುಡಿಗ ಹಾಂ ಏಟು ಮಾತಾಡ್ತೀನಿ ನೋಡ ನೀನು.
ಮತ್ತೆ ನಿನಗೆ ಕುದಿತೈತಿ, ನಮ್ಮಪ್ಪ ನಮ್ಮವ್ವ ಕುದಿಯಲ್ವಾ? ಹಾ, ಕಾಡು ಹೋಗಂತೈತಿ, ನಾಡು ಇದು ಕಾಡು ಬಾ ಅಂತೈತಿ, ನಾಡು ಹೋಗು ಅಂತೈತಿ ಅಂತ ನಮ್ಮಪ್ಪ ನಮ್ಮವ್ವ ಅಂದಲ್ಲ, ನಮ್ಮಪ್ಪ ನಮ್ಮವ್ವ ಕುದಿಯಲ್ವೇನೆ? ನನ್ನ ಮುಖ ನೋಡ್ಕೊಂಡು ಇರೋ ನಮ್ಮ ಮಗ ಎಲ್ಲಿ ಎಡ್ತಿ ಮಾತು ಕಟ್ಕೊಂಡು ದೂರ ಆಗ್ಬಿಡ್ತಾನೋ ಅಂದ್ಬಿಟ್ಟು ನಮ್ಮಪ್ಪ ನಮ್ಮವ್ವ ಎಷ್ಟು ಸಾವಿರ ಸಾವಿರ ಅನ್ನೋದು ನನಗೆ ಗೊತ್ತು. ಇವತ್ತು ನಾನು ನಮ್ಮಪ್ಪ ನಮ್ಮವ್ವ ಏನು ಹೇಳಿಲ್ಲ ಈ ವಿಚಾರ ನಂಗೆ. ನೆನ್ನೆ ನಾನು ನಿಂತಿದ್ದೆ ಅಲ್ಲ, ನೋಡಿದ್ದು ನಾನು. ನಿನ್ನ ಕಸುಮುಂಡಿ ತಕೊಂಡು ಇಳಿ ಹಾಕ್ಬೇಕಿತ್ತು ನಿನ್ಗೆ. ನಾನು ಸೌರ್ಸ್ಕೊಂಡು ಹೋಗಿನಿ ಅಂದ್ರೆ ನಮ್ಮಪ್ಪ ನಮ್ಮವ್ವ ನಂಗೆ ಬೆಳೆಸ್ಕೊಟ್ರ ಸಂಸ್ಕೃತಿಗ, ಹಾ, ಅದನ್ನ ನಾನು ನೀನು ಹಾಳು ಮಾಡ್ಕೊಂತೀನಿ ಅಂದಿ ಅಂದ್ರೆ ನಿನ್ನನ್ನು ಯಾವ ಮಾಟಿ ಎರ್ರ ಮೀರಿ ಮಾಡ್ತೀನಿ ಅಂತ ಗೊತ್ತಿಲ್ಲ ನಾನು. ನೋಡ್ ಜಯಲಕ್ಷ್ಮಿ, ನೀನು ನಿಮ್ಮ ಅಮ್ಮನ ಥರ ಹಾಳಾಗ್ತೀನಿ ಅಂದ್ರೆ ನಾನೇನು ಮಾಡೋಕ್ಕಾಗಕ್ಕಿಲ್ಲ. ನಾನು ನಿಮ್ಮ ಊರಾಕ ಬಿಟ್ಟು ಬರ್ತೀನಿ. ಹಾಂ, ಊರ್ ಮಂದಿ ಎಲ್ಲ ಆಡ್ಕೊಂಡು ಈಗ ನೀನು ಆ ಹುಡುಗಿಗೆ ಆಡ್ಕೊಂತಿದ್ದಲ್ಲ, ಆ ಪರಿಸ್ಥಿತಿ ನಿನ್ಗಾಗುತ್ತಾ? ಇಲ್ಲ ನಮ್ಮ ಅಪ್ಪನ ಅಮ್ಮನ ಜೊತೆ ಚೆನ್ನಾಗಿ ಖುಷಿ ಖುಷಿಯಾಗಿರ್ತೀನಿ ಅನ್ನೋದು ನಿನಗೆ ಬಿಟ್ಟಿದ್ದು. ಇಲ್ಲ ಗಂಡನದನ್ನು ಹೊಡೆದು ಬುದ್ಧಿ ಹೇಳ್ಬೇಕು. ಈ ಕಲೀಲಿಲ್ಲ ಅಂದ್ರೆ ಕರ್ಕೊಂಡು ಊರಿಗೆ ಬಿಟ್ಟು ಬರ್ತೀನಿ. ನಂಗೆ ಬೇಕೇ ಆಗಿಲ್ಲ, ನಂಗೆ ಮದುವೆನೇ ಆಗಿಲ್ಲ ಅಂತ ತಿಳ್ಕೊಂತೀನಿ. ಒಂದು 10 ದಿನಕ್ಕೆ, ಒಂದು 15 ದಿನಕ್ಕೆ ಯಾವ ಥರ ವರ್ಷ ತೋರಿಸ್ತಿದ್ದೆ ನೋಡ. ಹಾಂ, ನಮ್ಮ ಅಪ್ಪ ನಮ್ಮವ್ವ ಏನು ಬಿಟ್ಟು ಬಿದ್ದಾರೇನಾ ನಿನ್ನ ಹತ್ರ ಅನ್ಸ್ಕೊಳಕ? ಇಷ್ಟು ವರ್ಷ ಬಾಳ್ವೆ ಮಾಡಿ ಇಷ್ಟು ದಿನ ಮಗನ ಎತ್ತು ಉಡಿಸ್ಬಿಟ್ಟು, ಹಾಂ, ನಿನ್ನ ಹತ್ರ ಬಿಟ್ಟು ಬಿಡ್ಸಾರೇನಾ? ನಿಮ್ಮ ತಮ್ಮಂಗೆ ಮದುವೆ ಆಗಿ ನಿಮ್ಮಪ್ಪ ನಿಮ್ಮವನ್ನ ಹೊರಕಾಕ್ಬಿಟ್ಟ ನೀನು ಸಹಿಸ್ಕೊಂಬಿಟ್ಟಿಯಾ? ಹಾಂ, ನಿಮ್ಮಪ್ಪ ನಿಮ್ಮವ್ವ ಮಾತ್ರ ಮನ್ಯಾಗ ಗುಡಾಣ್ದಂಗಿರ್ಬೇಕು. ಹಾಂ, ನಮ್ಮಪ್ಪ ನಮ್ಮವ್ವ ಹೊರಗೆ ಹೋಗ್ಬೇಕಾ? ಹಾಂ, ಹೇಳೆ ಬೊಕ್ಳೆ. ಆ ವೀಕ್ಷಕರೇ, ಇಂಥ ಸೂಕ್ಷ್ಮ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ರಿ. ಹಾಂ, ಕಟ್ಕೊಂಡು ಇಡ್ತೀನಿ ಬೇಕು, ಅಪ್ಪ ಅಮ್ಮನೂ ಬೇಕು. ಹಾಂ, ಅಪ್ಪ ಅಮ್ಮಗೋಸ್ಕರ ಕಟ್ಕೊಂಡು ಇರ್ತೀನಿ ಬಿಡೋದಲ್ಲ, ಕಟ್ಕೊಂಡು ಇರ್ತಿಗೋಸ್ಕರ ಅಪ್ಪ ಅಮ್ಮ ಬಿಡೋದಲ್ಲ. ಯಾಕಂದ್ರೆ ನಮ್ಮನ್ನ 18 ವರ್ಷ ಸಾಕಿರೋರು ಅವ್ರು ಇರ್ತಾರೆ. 18 ವರ್ಷ ಆದ್ಮ್ಯಾಗ 25 40 ವರ್ಷ ನಾವು ಇವ್ರ ಜೊತೆ ಬಾಳ್ವೆ ಮಾಡ್ಬೇಕಾಗುತ್ತೆ. ಎರಡು ಸರಿ ಸಮತೋಲನವಾಗಿದ್ರೆ ಇಟ್ಕೋಬೇಕು, ಇಲ್ವಾ ಅವ್ರದ್ದು ಏನೈತಿ ಅವ್ರದ್ದು ಬುಟ್ಟು ಕಳಿಸ್ತಾ ಇರ್ಬೇಕು, ಅವ್ರ ಊರಿಗೆ ಹೆಂಗೆ ಹೋಗುತ್ತಾ ಅಂತೇಳಿ. ಇವಳು ನಮ್ಮ ಅಪ್ಪನ ಮಗಂಗ ಹಿಂಗಂತಾಳೆ, ಈಗೀಗ ಏಟ್ ದೂರಂಕರ ಐತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.